ಸರ್, ನಾವು ಆಕಳದ್ದು ಹಾಲಷ್ಟೇ ನೋಡೋದಲ್ಲ, ಆಕಳದ್ದು ಹಾಲು ಬಿಟ್ಟು ಅದು ಹಾಕೋದು ಗೊಬ್ಬರ, ಅದು ತಿಂದು ಬಿಟ್ಟಿರೋದು ದಂಟು, ದವಸೆ ಎಲ್ಲದನ್ನು ನಾವು ಉಪಯೋಗ ಮಾಡ್ಕೊಂಡಾಗ ಅಲ್ಲಿ ನಾವು ಕಂಪ್ಲೀಟ್ ರೈತರಾಗ್ತೀವಿ ಸರ್.
ಹಾಂ ಹಾಂ
ಉತ್ಪನ್ನ ಅಂದ್ರೆ ಹುಳದ್ದು ರೀಪ್ರೊಡಕ್ಷನ್ ಸಿಸ್ಟಮ್ ಜಾಸ್ತಿ ಇರ್ತದೆ.
ಹಾಂ ಸರ್. ಹಾಂ ಹಾಂ ಸರ್.
ತೇವಾಂಶ ಮಿತಿಗೆ ಇದ್ರೆ ಗೊಬ್ಬರ ಜಾಸ್ತಿ ಆಗ್ತದೆ.
ಹ್ಞೂ ಸರ್.
ಹತ್ತು ಕೆ ಜಿ ಹುಳ ನಿಮ್ಗ ನಾನು ಕನಿಷ್ಠ ಹಿಡ್ಕೊಂತೇನೆ ನಿಮ್ ಲೆಕ್ಕದಲ್ಲಿ ಕನಿಷ್ಠ ಐವತ್ ಕೆಜಿ ಆಯ್ತು ಮೂರ್ ತಿಂಗಳಲ್ಲಿ.
ಹ್ಞೂ ಸರ್. ಹ್ಞೂ ಹ್ಞೂ ಮೂರು ತಿಂಗಳಲ್ಲಿ ಐವತ್ತು ಕೆ ಜಿ ಗೊಬ್ಬರ ಆಯ್ತು.
ಹತ್ ಐವತ್ ಕೆಜಿ ಹುಳ ಆಯ್ತು.
ಹ್ಞೂ ಹ್ಞೂ
ಗೊಬ್ಬರ ನಿಮ್ದು ಬೇರೆ, ಗೊಬ್ಬರದ ಹೇಳ್ತೇನೆ ನಾನು.
ಹ್ಞೂ ಹ್ಞೂ
ಹತ್ತು ಕೆಜಿ ಹುಳ ಆಯ್ತು. ಈಗ ನಾಲ್ಕುನೂರು ರೂಪಾಯಿ ಕೆಜಿ ಹುಳ ಹತ್ತು ಕೆಜಿ ತೊಗೊಂಬಂದು ನಾಲ್ಕು ಸಾವಿರ ರೂಪಾಯಿ ಕ ಮಾಡಿರ್ತೀರಿ. ನಿಮ್ದು ಅದು ಐವತ್ತು ಕೆಜಿ ಆದಾಗ ನಿಮಗೆ ಮೂರು ತಿಂಗಳಲ್ಲಿ ಲಾಭ ಎಷ್ಟಾಯ್ತು ಸರ್?
ಡಬಲ್ ಆಯ್ತು ಸರ್.
ಫೋರ್ ಫೈವ್ ಜಾ ಟ್ವೆಂಟಿ, ಇಪ್ಪತ್ತು ಸಾವಿರ ರೂಪಾಯಿ.
ಹಾಂ ಸರ್.
ಈ ರೀತಿ ನೋಡ್ರಿ, ಬ್ಲ್ಯಾಕ್ ಗೋಲ್ಡ್ ಅಂದ್ರೆ ಗೊಬ್ಬರ ಪೂರ್ತಿ ಕಸ ಎಲ್ಲ ಗೊಬ್ಬರ ತಿಂದು ಗೊಬ್ಬರ ಮಾಡಿಬಿಡ್ತದೆ.
ಗೊಬ್ಬರ ರೆಡಿ ಆಯ್ತು ಸರ್ ಇದು. ಹಾಂ ಹಾಂ ಹ್ಞೂ
ಒಂದು ಹುಳ ಆರು ತಿಂಗಳಿಗೆ ಸಾವಿರದ ಹುಳಗಳಾಗ್ತವೆ.
ಹ್ಞೂ ಆರು ತಿಂಗಳಿಗೆ ಸಾವಿರ ಮರಿ ಹುಳಗಳಾಗ್ತವೆ ಸರ್.
ಹುಳ ಅಂದ್ರೆ ಒನ್ ಇಷ್ಟು ಸಿಕ್ಸ್ ತೌಸಂಡ್ ಟೈಮ್ಸ್.
ಹಾಂ ಹಾಂ ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ತಾಲೂಕಿನ ಹಲಗೇರಿ ಗ್ರಾಮದಲ್ಲಿದ್ದೀನಿ. ಆದ್ರೆ ಇಲ್ಲಿ ಇವ್ರು ಏನು ವಿಶೇಷಪ್ಪ ಅಂತಂದ್ರೆ, ಅವರು ತಮ್ಮ ಎರೆಹುಳ ತೊಟ್ಟಿಯಲ್ಲೇ ಆ ಎರೆಹುಳ ಗೊಬ್ಬರ ತಯಾರು ಮಾಡದೆ ನ್ಯಾಚುರಲ್ ಅಂದ್ರೆ ನಾವು ತಿಪ್ಪೆಯಲ್ಲೇ ನಾವು ಗೊಬ್ಬರ ಯಾವ ತರ ತಯಾರು ಮಾಡ್ಬೋದು ಅಂತೇಳಿ ಅವ್ರದ್ದು ಒಂದು ಕಾನ್ಸೆಪ್ಟ್. ಆ ಆ ಥರ ಅವ್ರು ಯಾವ ತರ ಮಾಡ್ಯಾರ ಅಂತ ಅವ್ರದ್ದು ಅವ್ರ ಹತ್ರ ಹೋಗೋಣ ಮತ್ತೆ ಅವ್ರನ್ನ ನೋಡೋಣ.
ನಮಸ್ಕಾರ, ನನ್ನ ಹೆಸರು ಅನಿಲ್ ಸಿಂಗ್. ಇಲ್ಲಿ ಬನ್ನಿ. ಈಗ ನಾವು ಕೆಲವೊಬ್ರು ಎಳೆ ತೊಟ್ಟಿಗಳನ್ನು ಮಾಡ್ತಾರೆ, ಕೆಲವೊಬ್ರು ಎರೆಹುಳ ಬ್ಯಾಗ್ಗಳನ್ನು ಹಾಕಿ ವರ್ಮಿ ಕಾಂಪೋಸ್ಟ್ ಮಾಡ್ತಾರೆ, ಕೆಲವೊಬ್ರು ಪಾರ್ಟಿಕಲ್ ಇಟ್ಟು ಮಾಡ್ತಾರೆ, ಕೆಲವೊಬ್ರು ಅತಿ ಹೆಚ್ಚು ಅದಕ್ಕೆ ಇದು ಕೊಟ್ಟು ಒತ್ತು ಕೊಟ್ಟು ಇಟಂಗಿಲೆ ಕಟ್ತಾರೆ. ಬ್ಲಾಕ್ ಹ್ಯಾಂಡಿಲೆ ಅವರು ನಾಲ್ಕು ಫೂಟ್ ಎತ್ತರದಲ್ಲಿ, ನಾಲ್ಕು ಫೂಟ್ ಎತ್ತರ ಮೂರು ಫೂಟ್ ಅಗಲದಲ್ಲಿ ಕಟ್ತಾರೆ.
ಹಾಂ
ಬಟ್ ಇಲ್ಲಿ ನಾವು ಯಾವುದೇ ರೀತಿಯ ಕಟ್ಟಡ ಇಲ್ಲ, ಯಾವುದೇ ರೀತಿಯ ಶೆಡ್ಡಿನ ಚಾಟ್ ಇಲ್ಲ.
ಹಾಂ ಹಾಂ ಹಾಂ
ಇಲ್ಲಿ ಚಾಟ್ ಇರೋದು ನಮ್ದು ಹುಣಸೆ ಮರ.
ಹುಣಸೆ ಮರ ಅಂದ್ರೆ ನೆರಳು ಬೇಕಂತ ಕಾನ್ಸೆಪ್ಟ್.
ಹಾ, ನೀವು ಒಟ್ಟಿನಲ್ಲಿ ಸ್ವಲ್ಪ ನೆರಳು ಬೇಕು.
ಹಾಂ ಹಾಂ ಸರ್.
ನೆರಳು ಇಲ್ಲ ಅಂದ್ರೂ ಅದನ್ನ ಬದುಕಿಸ್ಬೋದು.
ಹಾಂ
ಅದ್ರ ಮೇಲೆ ನಾವು ತೆಂಗಿನ ಗೆರೆ ಹಾಕೋಬೇಕು.
ಹಾಂ
ಗೊಬ್ಬರದ ಮೇಲೆ ನಾವು ತೆಂಗಿನ ಗೆರೆ ಹಾಕೊಂಡು ಅದನ್ನ ಒಂದು ಯೂನಿಟ್ ನ ಕ್ಲೋಸ್ ಮಾಡ್ಬೋದು.
ಹಾಂ
ಅದ್ರದ್ದು ಆಮೇಲೆ ನಾನು ಹೇಳ್ತೇನೆ.
ಹಾಂ
ಈಗ ನಾವು ಒಂದು ಗಿಡದ ಕೆಳಗಡೆ, ಗಿಡದ ನೆರಳಲ್ಲಿ ನಾವು ಒಂದು ತಿಪ್ಪಿ ತೆಗ್ನ ತೆಗೆದು ಮೂರ್ ಫೀಟ್ನ ನಾವು ಇಲ್ಲಿ ತೆಗ್ಗೆ ತೆಗೆದ್ವಿ.
ನೆರಳಲ್ಲಿ. ಹಾಂ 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 ಸರ್. ಹಾಂ, ಮೂರು ಫೀಟ್ ತೆಗಿ ಸರ್.
ಹಾ, ಮೂರ್ ಫೀಟ್ ತೆಗ್ ತೆಗೆದು ಇಪ್ಪತ್ತು ಬೈ ಹತ್ತು ಅಗಲ ಅಷ್ಟೊಂದೊಂದು ತೆಗ್ ತೆಗೆದು ಅದರಲ್ಲಿ ನಮ್ಮ ಬರ್ತಕ್ಕಂತಹ ಅಗ್ರಿಕಲ್ಚರ್ ವೇಸ್ಟ್ ಎಲ್ಲದನ್ನು ಇದೇ ತಿಪ್ಪಿಗೆ ಹಾಕಿದ್ವಿ.
ಹ್ಮ್.
ಹಾಕೊಂಡ್ಬಿಟ್ಟು ನಾವೇನ್ ಮಾಡಿದ್ವಿ, ಮೇಲೆ ಗೊಬ್ಬರನ ಹಾಕಿದ್ವಿ. ಗೊಬ್ಬರ ಹಾಕಿ ಅದಕ್ಕೆ ಸ್ಪ್ರಿಂಕ್ಲರ್ ಹಚ್ಚಿದೀವಿ ಸರ್.
ಹ್ಮ್.
ಇಲ್ಲಿ ನೋಡ್ರಿ
ಸರ್, ಈಗ ಎರೆಹುಳ ಗೊಬ್ಬರ ತಯಾರು ಮಾಡ್ಬೇಕಂದ್ರ ಒಂದ್ ತೊಟ್ಟಿ, ತೊಟ್ಟಿಗೆ ಲೇಯರ್ ಅಂದ್ರ ಲೇಯರ್ ಬೈ ಲೇಯರ್ ಅಂದ್ರೆ ಮಣ್ಣು ಇರ್ಬೇಕು, ಕೃಷಿ ತ್ಯಾಜ್ಯ ಇರ್ಬೇಕು, ಸೆಗಣಿ ಗೊಬ್ಬರ ಇರ್ಬೇಕು, ಈ ತರ ಐತಿ.
ಹಾ
ನೀವು ಈ ಇದು ಯಾವ ತರ ಇದನ್ನ ಮಾಡ್ಕೊಂಡ್ರಿ ಸರ್ ಈ ಇದ್ರಲ್ಲಿ?
ಸರ್, ಮಣ್ಣಂತೂ ಸು- ಕೆಳಗಡೆ ಮಣ್ಣಿದೆ, ನಾವು ಮಣ್ಣಿಂದೇ ಒಡ್ಡು ಮಾಡ್ಕೊಂಡಿದೀವಿ.
ಹಾಂ
ಆಮೇಲೆ ಎಲ್ಲಾ ಕೃಷಿ ತ್ಯಾಜ್ಯಗಳನ್ನು ಫಸ್ಟ್ ನೆಲಕ್ಕೆ ಹಾಕ್ಬಿಟ್ವಿ ಸರ್.
ಹ್ಮ್ ಹ್ಮ್
ಆ ತೆಗ್ಗನ್ನ ತುಂಬಿದ್ವಿ.
ಹ್ಮ್ ಹ್ಮ್
ತುಂಬಿ ನಾವು ಸಗಣಿ ಗೊಬ್ಬರನ ಹಾಕಿದ್ವಿ.
ಹ್ಮ್
ಸಗಣಿ ಗೊಬ್ಬರನ ಹಾಕಿ ನಾವು ಮೂರ್ ದಿವಸ ಕಂಟಿನ್ಯೂಸ್ ಆಗಿ ಸ್ಪ್ರಿಂಕ್ಲರ್ ನೀರನ್ನ ಬಿಟ್ವಿ.
ಹ್ಮ್ ಹ್ಮ್
ಸ್ಪ್ರಿಂಕ್ಲರ್ ಮುಖಾಂತರ ನೀರನ್ನ ಬಿಟ್ವಿ. ಇಲ್ಲಿ ಸ್ಪ್ರಿಂಕ್ಲರ್ ಮಾಡ್ಕೊಂಡಿದ್ವಿ ಸರ್, ಇದು ಒಂದು ಅದು ಒಂದು, ಮೂರು ಸ್ಪ್ರಿಂಕ್ಲರ್ ಮಾಡ್ಕೊಂಡಿದೀವಿ.
ಹ್ಞೂ ಸರ್. ಹ್ಞೂ ಸರ್.
ಈ ಸ್ಪ್ರಿಂಕ್ಲರ್ ನಿಮ್ಗೆ ಆರ್ ತಾಸು ಕರೆಂಟ್ ಬರ್ತದಲ್ಲ, ಆರ್ ತಾಸು ಕರೆಂಟ್ ಆರ್ ತಾಸು ಸ್ಪ್ರಿಂಕ್ಲರ್ ಹೊಡಿತದೆ.
ಹ್ಞೂ ಸರ್.
ನಾವು ಯಾವುದೇ ರೀತಿ ನೀರ್ ತೊಗೊಂಬಂದು ಪೈಪ್ ತೊಗೊಂಡು ನೀರ್ ಬಿಡ್ಬೇಕನ್ನೋದು ಅವಶ್ಯಕತೆ ಇರೋದಿಲ್ಲ.
ಅಂದ್ರೆ ಈ ತಿಪ್ಪಿಗೆಲ್ಲ ನೀವು ಅದ ಇದ್ರಲ್ಲೇ ಇದು ಮಾಡ್ಬಿಡ್ತೀರಿ ಸರ್?
ಹ್ಞೂ ಸರ್, ಸ್ಪ್ರಿಂಕ್ಲರ್ಲೇ ನೀರು ಹೋಗ್ಬಿಡ್ತದೆ.
ಹಾಂ ಹಾಂ
ಈಗ ಬರ್ತದೆ ನೀರು, ಇಲ್ಲಿ ಬರ್ತದೆ ನೋಡ್ರಿ. ಈಗ
ಹಾಂ
ಇದನ್ನ ಹಾಕಿ ನಾವು ಆ, ಒಂದು ಮೂರ್ ದಿವಸ ಕಂಟಿನ್ಯೂಸ್ ಆಗಿ ನೀರು ಬಿಟ್ಟು ಆಮೇಲೆ ಹುಳಗಳನ್ನ ತಗೊಂಡ್ಬಂದು ಬಿಟ್ವಿ.
ಹಾಂ ಅಂದ್ರೆ ಈ ತೆಪ್ಪಿಗೆ ಏನೇನ್ ಹಾಕ್ಬೇಕು ಅದನ್ನೆಲ್ಲ ಹಾಕೊಂಡ್ರಿ ಸರ್. ಸೆಗಣಿ ಹಾಕ್ಯಂಡ್ರಿ, ಕೃಷಿ ತ್ಯಾಜ್ಯ ಹಾಕ್ಯಂಡ್ರಿ ಸರ.
ಹೌದು.
ಈ ತರ ನೀರನ್ನ ಸ್ಪ್ರಿಂಕ್ಲರ್ ಮುಖಾಂತರ ಇದನ್ ಮಾಡಿದ್ರಿ ಸರ್.
ನೋಡ್ರಿ, ಪ್ಲಾಸ್ಟಿಕ್ ಅನ್ನೋದನ್ನ ಬಿಟ್ಟು ಏನು ಎಲ್ಲ ಡಿಸಾಲ್ವ್ ಆಗ್ತದೆ ಅದನ್ನೆಲ್ಲ ನಾವು ಈ ತಿಪ್ಪಿಗೆ ಹಾಕ್ಬೋದು.
ಹ್ಞೂ ಸರ್. ಹಾಂ ಸರ್. ಒಟ್ಟು ಕೊಳೆಯುವಂತ ವಸ್ತುಗಳನ್ನ ಏನೇನ್ ಅದಾವ ಎಲ್ಲ ಹಾಕಿರಿ ಸರ್.
ಹಾಕೊಂಡು ಹಾಕೊಂಡು ಇದಕ್ಕೊಂದು ಐದು ಕೆಜಿ ಹುಳನ ತೊಗೊಂಬಂದ್ ಬಿಟ್ವಿ ಸರ್.
ಹ್ಮ್ ಹ್ಮ್ ಹ್ಮ್
ಒಂದು ಹುಳ ನಿಮಗ ಆರು ತಿಂಗಳಲ್ಲಿ ಸಾವಿರ ಮೊಟ್ಟೆ ಇಡ್ತದೆ ಸರ್.
ಹ್ಮ್ ಹ್ಮ್
ಅಂದ್ರೆ ಸಂತಾನೋತ್ಪತ್ತಿ ಜಾಸ್ತಿ ಆಗ್ತದೆ.
ಹ್ಮ್ ಹ್ಮ್
ಈ ಹುಳದ್ದು ಸ್ಪೆಷಾಲಿಟಿ ಏನಂದ್ರೆ, ನೀವು ನೀರ್ ಜಾಸ್ತಿ ಬಿಟ್ರೆ
ಹ್ಞೂ ಸರ್.
ಸಂತಾನೋತ್ಪತ್ತಿ ಜಾಸ್ತಿ ಆಗ್ತದೆ.
ನೀರ್ ಜಾಸ್ತಿ ಇರ್ಬೇಕು ಸರ್.
ಹ್ಮ್ ತೇವಾಂಶ ಜಾಸ್ತಿ ಇದ್ರೆ ಸಂತಾನೋತ್ಪತ್ತಿ ಜಾಸ್ತಿ ಆಗ್ತದೆ.
ಹ್ಮ್ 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 ಹ್ಮ್
ತೇವಾಂಶ ಕಡಿಮೆ ಇದ್ರೆ ಗೊಬ್ಬರ ಜಾಸ್ತಿ ಆಗ್ತದೆ.
ಹ್ಮ್ ತೇವಾಂಶ ಜಾಸ್ತಿ ಇದ್ರ ಸರ
ಹುಳದ್ದು ಉತ್
ಸರ್ ತೇವಾಂಶ ಮಿತಿ ಇದ್ರ ಗೊಬ್ಬರ ಜಾಸ್ತಿ ಆಗತ್ತ.
ಗೊಬ್ಬರ ಜಾಸ್ತಿ ಆಗ್ತದೆ.
ಹಾಂ ಸರ್.
ತೇವಾಂಶ ಜಾಸ್ತಿ ಇದ್ರೆ ಇದ್ರದ್ದು ರೀಪ್ರೊಡಕ್ಷನ್ ಸಿಸ್ಟಮ್ ಜಾಸ್ತಿ ಆಗ್ತದೆ.
ಹಾನ್ ರೀ. ಹೋ ಹೋ ಅಂದ್ರ ಮರಿಗಳ ಸಂಖ್ಯೆ ಆಗಿರ್ಬೋದು ಇವೆಲ್ಲ ಸರ್.
ಈಗ ಹೆಂಗೆ ಹ್ಮ್ ಈಗ ನಮ್ಗೆ ಈ ವರ್ಷ ಎರೆಹುಳ ಜಾಸ್ತಿ ಬೇಕು, ನೀರನ್ನು ಸ್ವಲ್ಪ ಜಾಸ್ತಿ ಪ್ರಮಾಣದಾಗ ಬಿಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಇಲ್ಲ ನಮಗ ಗೊಬ್ಬರ ಜಾಸ್ತಿ ಬೇಕು, ನೀರನ್ನ ಕಂಟ್ರೋಲ್ ಮಾಡ್ತೀವಿ.
ಹ್ಮ್ ಹ್ಮ್
ಈ ರೀತಿ ಸ್ಪ್ರಿಂಕ್ಲರ್ನ ಹಚ್ಚಿರ್ತೀವಿ ಸರ್.
ಹಾಂ ಸರ್.
ಈ ಸ್ಪ್ರಿಂಕ್ಲರ್ ನಿಮ್ಗೆ ಕಂಟಿನ್ಯೂಸ್ ಆಗಿ ಆರು ತಾಸು ಹೊಡಿತಿರ್ತದೆ.
ಹಾಂ ಹಾಂ
ಒಂದೊಂದು ಸ್ಪ್ರಿಂಕ್ಲರ್ ಐದು ಫೀಟ್ ಕವರ್ ಆಗ್ತದೆ.
ಐದು ಫೀಟ್ ಕವರ್ ಆಗುತ್ತೆ ಸರ್.
ಹಾ, ಮೂರು ಸ್ಪ್ರಿಂಕ್ಲರ್ ಇಟ್ಟಿವಿ.
ಮೂರು ಸ್ಪ್ರಿಂಕ್ಲರ್ ಇಟ್ಟಿರಿ ಸರ್. ಹಾಂ ಹಾಂ ಸರ್.
ಅದನ್ನ ದಿನಾಲು ನಮ್ ದನದ ಕೊಟ್ಟಿಗೆ ಗೊಬ್ಬರ ಬಂದಂಗ್ ಬಂದಂಗೆಲ್ಲ ಹಾಕ್ತಿರ್ತೇವೆ.
ಹಾಂ ಸರ್.
ಅದು ಗೊಬ್ಬರ ಹೆಂಗ್ ಹಾಕ್ತಿವಿ ಅಲ್ಲಲ್ಲೇ ಹುಳ ತಾವಾಗೆ ಬಂದು ಸೇರ್ಪಡೆ ಆಗ್ಬಿಡ್ತವೆ. ಇಲ್ಲಿ ನೋಡಿ,
ಹಾಂ ಹಾಂ ಓ ತಗೊಂಬಿಡ್ರಿ ಸರ್ ಹಂಗೆ.
ಗೊಬ್ಬರ ಎಲ್ಲಿ ಬರ್ತದೆ ಅಲ್ಲೆಲ್ಲ ಹುಳ ಆಟೋಮೆಟಿಕ್ ಆಗಿ ಬಂದು ಸೇರ್ಪಡೆ ಆಗ್ಬಿಡ್ತದೆ
ಓ
ನೋಡ್ರಿ.
ಎರೆಹುಳ ಅನ್ಬೋದು, ಇಂಗ್ಲೀಷಲ್ಲಿ ಅರ್ಥವಾಮ್ಸ್ ಅಂತೇವೆ.
ಹ್ಞೂ ಸರ್. ಹ್ಞೂ ಸರ್.
ಇದನ್ನ ಈ ರೀತಿ ಕಸ ಎಲ್ಲ ಕಾಣ್ತಾ ಇದೆ ಅಲ್ಲ ನಮ್ಗ, ಕಸನೆಲ್ಲ ಇದನ್ನ ಚಾ ಪುಡಿ ರೀತಿ ಫುಲ್ ಗೊಬ್ಬರನಾಗಿ ಮಾಡ್ತದೆ.
ಹ್ಞೂ ಸರ್.
ಇಲ್ಲಿ ನಾನು ನಿಮಗೆ ಗೊಬ್ಬರ ತೋರಿಸ್ತೇನೆ.
ಹ್ಞೂ ಸರ್.
ಇದನ್ನೆಲ್ಲ ತೆಗೆದು ನಿಮಗೆ ಒಂದು ಹುಳ ತನ್ನ ತೂಕದಷ್ಟು ಊಟ ಮಾಡ್ತದೆ ಡೈಲಿ.
ಹ್ಞೂ ಸರ್. ದಿನಾಲು ತನ್ನ ತೂಕದ ಅಂದ್ರೆ ಹುಳದ ಎಷ್ಟು ತೂಕ ಐತೆ ಸರ್?
ಎಷ್ಟು ತೂಕ ಇರ್ತದೆ ಅಷ್ಟು ಊಟ ಮಾಡ್ತದೆ ಸರ್.
ಹಾಂ ಹಾಂ ಸರ್. ಹ್ಞೂ ಹ್ಞೂ.
ಈಗ ನಿಮಗೆ ಆರು ತಿಂಗಳಲ್ಲಿ ಸಾವಿರ ಮೊಟ್ಟೆ ಹಾಕ್ತಾರೆ ಅಂದ್ರೆ,
ಆರು ತಿಂಗಳಲ್ಲಿ ಸರ್?
ಸಾವಿರ ಮೊಟ್ಟೆ ಅಂದ್ರೆ ನೀವು ಹಾಕಿರೋದು ನೀವು ಒಂದು ಕೆ ಜಿ ತೊಗೊಂಬಂದು ತಿಪ್ಪೆಯಲ್ಲಿ ಬಿಟ್ರೆ ಅದು ಆರು ಸಾವಿರ ಕೆ ಜಿ ಆಗ್ತದೆ.
ಹಾಂ ಹಾಂ ಸರ್. ಹ್ಞೂ.
ಒಂದು ಕೆ ಜಿ ಅರವತ್ತು ಸಾವಿರ ಕೆ ಜಿ ಹುಳ ಆಗ್ಬಿಡ್ತವೆ
ಆರು ಸಾವಿರ. ಹಾಂ ಹಾಂ ಸರ್. ಸರ್ ಹುಳುಗಳಾದ್ರೆ ಒಂದು ಕೆ ಜಿಗೆ ಎಷ್ಟಾಗುತ್ತೆ ಸರ್?
ಸರ್. ಒಂದು ಕೆ ಜಿಗೆ ಹುಳ ನಾಲ್ಕುನೂರ ಐವತ್ತು ಐದುನೂರು ರೂಪಾಯಿ ಸಿಗ್ತದೆ.
ಸಿಗುತ್ತೆ ಸರ್.
ಅದನ್ನ ನೀವೇ ತಗೊಂಡು ನಿಮ್ಮ ಹೊಲದಲ್ಲಿ ಈ ರೀತಿ ತೊಟ್ಟಿನ ಮಾಡ್ಕೊಂಡ್ರೆ ನೋಡ್ರಿ, ನೀವು ಹುಳ ಕೊಟ್ರೆ ನಾವು ಹುಳ ತಗೊಂತೀವಿ, ಗೊಬ್ಬರ ಕೊಟ್ರೆ ಗೊಬ್ಬರ ತಗೊಂತೀವಿ.
ಹಾಂ ಸರ್. ಹಾಂ ಸರ್.
ನಿಮ್ಗೆ ಗೊಬ್ಬರ ಬೇಕಾ ಗೊಬ್ಬರ ಕೊಡ್ತೀವಿ, ಹುಳ ಬೇಕಾ ಹುಳ ಕೊಡ್ತೀವಿ.
ಹ್ಞೂ ಸರ್.
ನಿಮ್ಮಲ್ಲಿ ಬಂದು ನಾವು ಎರೆಹುಳ ತೊಟ್ಟಿನ ನೀವು ಈ ರೀತಿ ಸೆಟಪ್ ಮಾಡಿದ್ರೆ ನಾವು ಬಂದು ಸ್ಪ್ರಿಂಕ್ಲರು ಹಾಕಿ ಎರೆಹುಳನ ಬಿಟ್ಟು ನಿಮ್ಮ ಹೊಲದಲ್ಲಿನೂ ನಾವು ರೆಡಿ ಮಾಡಿ ಕೊಡ್ತೇವೆ.
ನೀವು ಹೊಲದಲ್ಲೇ ರೆಡಿ ಮಾಡಿ ಕೊಡ್ತೀರಿ ಸರ್.
ಹೌದು,
ಜೊತೆಗೆ ಸರ್ ನೀವು ಎರೆಹುಳ
ಬೈಬ್ಯಾಕ್ ಸಿಸ್ಟಮು ಐತೆ ಸರ್ ನಮ್ಮಲ್ಲಿ.
ಅಂದ್ರೆ ನೀವು ಎರೆಹುಳನ ತಗೊಂತೀರಿ ಸರ್, ಎರೆಹುಳ ಗೊಬ್ಬರನ ಕೊಡ್ತೀರಿ ಸರ್. ಆ ಒಳ್ಳೆ ವಾಪಸ್ ನಾವು ರೆಡಿ ಮಾಡಿಕೊಟ್ರೆ ನೀವು ಅದನ್ನ ಎರೆಹುಳ ಗೊಬ್ಬರನ.
ಗೊಬ್ಬರನು ಕೊಡ್ತೀವಿ, ಗೊಬ್ಬರನು ತೊಗೊಂತೀವಿ, ನಿಮ್ ಹುಳನೂ ತೊಗೊಂತೇವೆ ಸರ್.
ಹಾ ಹಾ ಸರ್ ಗೊಬ್ಬರ ಯಾವ ತರ ಕೊಡ್ತೀರಿ ಸರ್?
ನೋಡ್ರಿ, ಈಗ ಸಣ್ಣ ಒಂದು ಸಣ್ಣದ ಇದ್ರದ್ದು ಒಂದು ಸಣ್ಣ ಕಾನ್ಸೆಪ್ಟ್ ಹೇಳ್ತೀನಿ ನಿಮ್ಗ.
ಹ್ಮ್.
ಇದು ಹತ್ತು ಬೈ ಹತ್ತರಲ್ಲಿ ನೀವು ಒಂದು ಎರೆಹುಳ ತೊಟ್ಟಿ ಮಾಡ್ಕೊಂಡ್ರಿ, ಒಂದು ಹತ್ತು ಕೆಜಿ ಇದು ಕಸ ಗೊಬ್ಬರ ಇದು ಮಾಡುವ ವಿಧಾನ ನಾನು ಹೇಳ್ದೆ.
ಹಾಂ ಸರ್. ಹಾಂ
ಹೇಳಿಂದು ಹತ್ತು ಕೆಜಿ ಹುಳನ ನಿಮ್ ತೊಗೊಂಬಂದು ನೀವು ಹೊಲದಲ್ಲಿ ಬಿಟ್ಕೊಂಡ್ರಿ.
ಹ್ಞೂ ಸರ್.
ಆ ಹತ್ತು ಕೆಜಿ ಹುಳ ನಿಮ್ಗ ನಾನು ಕನಿಷ್ಠ ಹಿಡ್ಕೊಂತೇನೆ ನಿಮ್ ಲೆಕ್ಕದಲ್ಲಿ ಕನಿಷ್ಠ ಐವತ್ ಕೆಜಿ ಆಯ್ತು ಮೂರ್ ತಿಂಗಳಲ್ಲಿ.
ಹ್ಞೂ ಸರ್. ಹ್ಞೂ ಹ್ಞೂ. ಮೂರು ತಿಂಗಳಲ್ಲಿ ಐವತ್ತು ಕೆ ಜಿ ಗೊಬ್ಬರ ಆಯ್ತು.
ಹತ್ ಐವತ್ ಕೆಜಿ ಹುಳ ಆಯ್ತು.
ಹ್ಮ್ ಹ್ಮ್.
ಗೊಬ್ಬರ ನಿಮ್ದು ಬೇರೆ, ಗೊಬ್ಬರದ ಹೇಳ್ತೇನೆ ನಾನು.
ಹ್ಮ್.
ಹತ್ತು ಕೆಜಿ ಹುಳ ಆಯ್ತು.
ಹ್ಮ್.
ಈಗ ನಾಲ್ಕುನೂರು ರೂಪಾಯಿ ಕೆಜಿ ಹುಳ ಹತ್ತು ಕೆಜಿ ತೊಗೊಂಬಂದ್ ನಾಲ್ಕು ಸಾವಿರ ರೂಪಾಯಿ ಕ ಮಾಡಿರ್ತೀರಿ. ನಿಮ್ದು ಅದು ಐವತ್ತು ಕೆಜಿ ಆದಾಗ ನಿಮಗೆ ಮೂರು ತಿಂಗಳಲ್ಲಿ ಲಾಭ ಎಷ್ಟಾಯ್ತು ಸರ್?
ಡಬಲ್ ಆಯ್ತು ಸರ್.
ಫೋರ್ ಫೈವ್ ಜಾ ಟ್ವೆಂಟಿ, ಇಪ್ಪತ್ತು ಸಾವಿರ ರೂಪಾಯಿ.
ಹಾಂ ಸರ್. ಹೌದು.
ಹೌದಾ? ಇಲ್ಲಿ ಎರಡು ಜೀರೋ, ಎರಡು ಲಕ್ಷ ರೂಪಾಯಿ ನಿಮ್ಗೆ ಮೂರು ತಿಂಗಳಲ್ಲಿ ಆದಾಯ ಆಯ್ತು
ಮೂರು ತಿಂಗಳಲ್ಲಿ ಎರಡು ಲಕ್ಷ ರೂಪಾಯಿ ಆದಾಯ ಸರ್.
ಹತ್ತು ಬೈ ಹತ್ತು ಜಾಗದಲ್ಲಿ.
ಹತ್ತು ಬೈ ಹತ್ತು ಜಾಗದಲ್ಲಿ ಸರ್.
ಹ್ಮ್
ಸರ್, ನಾವು ಆಕಳದ್ದು ಹಾಲಷ್ಟೇ ನೋಡೋದಲ್ಲ, ಆಕಳದ್ದು ಹಾಲು ಬಿಟ್ಟು ಅದು ಹಾಕೋದು ಗೊಬ್ಬರ, ಅದಕ್ಕೆ ತಿಂದು ಬಿಟ್ಟಿರೋದು ದಂಟು, ದವಸೆ ಎಲ್ಲದನ್ನು ನಾವು ಉಪಯೋಗ ಮಾಡ್ಕೊಂಡಾಗ ಅಲ್ಲಿ ನಾವು ಕಂಪ್ಲೀಟ್ ರೈತರಾಗ್ತೀವಿ ಸರ್.
ಹಾಂ ಹಾಂ
ಸರ್, ಈ ಗೊಬ್ಬರ ಐದು ರೂಪಾಯಿ ಕೆಜಿ ನಾ ತಗೊಂತೇನೆ.
ಐದು ರೂಪಾಯಿ ಕೆಜಿ ನೀವು ತಗೊಂತೀರಿ ಸರ್?
ಹೌದು, ಎರೆಹುಳ ಗೊಬ್ಬರ ನೀವೇ ಮಾಡಿ ನನಗೆ ಕೊಟ್ರೆ ನಾ ಐದು ರೂಪಾಯಿ ಕೆಜಿ ನಾ ತಗೊಂತೇನೆ.
ಹಾಂ ಹಾಂ
ಹುಳನ ನಾಲ್ಕುನೂರು ರೂಪಾಯಿ ಕೆಜಿ ನಾ ತಗೊಂತೇನೆ.
ವಾಪಸ್ ಹುಳ ಕೊಟ್ರ ನಾಲ್ಕುನೂರು ರೂಪಾಯಿ ಕೆಜಿ ತಗೊಂತೀರಿ ಸರ್.
ಕೆಜಿ ತೊಗೊಂತೀನಿ,
ಐದು ರೂಪಾಯಿ ಕೆಜಿ ಹಂಗ ನೀವು ಗೊಬ್ಬರನು ತಗೊಂತೀರಿ ಸರ್.
ಗೊಬ್ಬರನು ತಗೊಂತೀನಿ. ನೀವು ಯಾವ್ದಾದ್ರು ಕೊಡ್ರಿ, ನನಗೆ ನೀವು ಕೊಡ್ಲಿಲ್ಲ ನಿಮ್ಮ ಹೊಲಕ್ಕೆ ನೀವು ಹಾಕೊಡ್ರಿ, ನಿಮ್ಮ ಹೊಲ ಅದು ಫಲವತ್ತತೆ ತುಂಬಾ ಹೆಚ್ಚಾಗ್ತದೆ.
ಹ್ಮ್ ಹ್ಮ್
ಇನ್ನ ಒಂದು ಎರೆಹುಳ ಗೊಬ್ಬರ ಹಾಕೋದ್ರಿಂದ ನಿಮ್ಗೆ ಪ್ರಯೋಜನಗಳು ಏನೇನು ಹೇಳ್ತೀನಿ ನೋಡಿ ಸರ್. ಎರೆಹುಳ ಗೊಬ್ಬರ ಹಾಕಿದ್ರಿ ನಿಮ್ಗ ಮಳೆ ಆಧಾರಿತ ಬೆಳೆ ಬೆಳೆಯೋ ರೈತರು ಮೇನ್ ಆಗಿ ನೀವು ಎರೆಹುಳ ಗೊಬ್ಬರ ಹಾಕೋದ್ರಿಂದ ನಿಮ್ಮ ಭೂಮಿ ತೇವಾಂಶ ಹಿಡ್ಕೊಂಡ್ಬಿಡ್ತದ್ರಿ.
ಹ್ಞೂ ಸರ್.
ಇದು ಇಪ್ಪತ್ತು ದಿವಸ ಒಂದು ತಿಂಗಳ ಮಳೆ ಒಂದ್ ಸತ ಮಳೆ ಮಾಡು ನೀವು ಬಿತ್ತನೆ ಮಾಡಿದಾಗ ನೀವು ತಿಂಗಳ ಒಂದು ತಿಂಗಳ ಒಂದೂವರೆ ತಿಂಗಳ ಮಳೆ ಆಗ್ಲಿಲ್ಲ ಅಂದ್ರೂ ಆ ಗೊಬ್ಬರ ತೇವಾಂಶಗಳನ್ನ ಹಿಡ್ಕೊಂಡಿರ್ತದೆ.
ಹ್ಞೂ ಸರ್. ಹ್ಞೂ
ಅದನ್ನ ಗಿಡಕ್ಕೆ ವಾಪಸ್ಸು ಒಂದೂವರೆ ತಿಂಗಳ ಮಟ ಇದನ್ನ ಗಿಡನ್ನ ಸಸಿನ ನೀಗಿಸುತ್ತ, ಅದ್ರದ್ದು ದಾಹ ನೀಗಿಸುತ್ತೆ. ನೀವು ಅದೇ ಯೂರಿಯಾ ಗೀಯೂರಿಯಾ ಹಾಕಿದ್ರೆ ಬತ್ತಿ ಸುಟ್ಟೋಗ್ಬಿಡ್ತಾವ್ರಿ. ಬಟ್ ಅದೇ ಎರೆಹುಳ ಗೊಬ್ಬರ ನಿಮ್ಮ ಹೊಲಕ್ಕೆ ಹಾಕೊಂಡ್ರೆ ಹೊಲದ್ದು ಫಲವತ್ತತೆ ಹೆಚ್ಚುತ್ತೆ.
ಹ್ಞೂ ಸರ್.
ಆಮೇಲೆ ಈ ಎರೆಹುಳ ಗೊಬ್ಬರ ನಾವು ಹೇಗ್ ಮಾಡಿರ್ತೀವಿ ಸರ್, ಅಗ್ರಿಕಲ್ಚರ್ ವೇಸ್ಟ್ ಅಂದ್ರೆ ಕೃಷಿ ತ್ಯಾಜ್ಯನೇ.
ಕೃಷಿ ತ್ಯಾಜ್ಯ ಹ್ಞೂ
ಅದು ವಾಪಸ್ ನಾವು ಈ ಹುಳ ಗೊಬ್ಬರ ಮಾಡ್ತದಲ್ಲ, ನಾವು ವಾಪಸ್ ಮಣ್ಣು ಮಾಡಿ ನಾವು ಭೂಮಿಗೆ ಕೊಟ್ಟಂಗೆ.
ಹ್ಞೂ ಹ್ಞೂ ಹೌದು ಸರ್.
ಅಂದ್ರೆ ಮಣ್ಣುಗೆ ಮಣ್ಣು ಜಾಸ್ತಿ ಮಾಡ್ದಂಗೆ, ಹೊಲದಲ್ಲಿ ಮಣ್ಣು ಹರ್ಕೊಂಡು ಹೋಗ್ಲಾರ್ದಂಗ ಮಣ್ಣಿನ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ನಾವು ಜಾಸ್ತಿ ಮಾಡ್ದಂಗ್ರಿ.
ಹ್ಞೂ
ಈಗ ಯಾವುದೇ ಒಂದ್ ಎಲಿ ತಗೋರಿ, ವಾಪಸ್ ಅದು ಮಣ್ಣಾಗೆ ಕನ್ವರ್ಟ್ ಆಗ್ಬೇಕ್ರಿ.
ಹ್ಞೂ ಹ್ಞೂ ಸರ್.
ಅದನ್ನ ನಾವು ಆ ಕ್ರಿಯೆ ಮಾಡಿ ಕೊಟ್ಟಂಗೆ ಎರೆಹುಳದ್ದು ಇಷ್ಟು ಅದ್ರದ್ದು ಐತ್ ಸರ್.
ಸರ್ ಒಟ್ಟಾರೆ ಅಂದ್ರೆ ಸರ್ ಎರೆಹುಳ ಗೊಬ್ಬರದಿಂದ ಒಳ್ಳೆ ರೈತಗೆ ಒಂದು ಆದಾಯ ಸಿಗುತ್ತೆ ಸರ್.
ಆದಾಯ ಸಿಗ್ತೈತ್ ನೋಡ್ರಿ ಸರ್.
ಹ್ಞೂ ಹ್ಞೂ
ಏನಿಲ್ಲ ಅಂದ್ರೂ ಕನಿಷ್ಠ ಎರಡು ಲಕ್ಷ ರೂಪಾಯಿಗೆ ನಿಮ್ ವರ್ಷಕ್ಕೆ ಐದು ಲಕ್ಷ ರೂಪಾಯಿ ಎರೆಹುಳ ಗೊಬ್ಬರದಿಂದ ನಿಮ್ಗೆ ಆರಾಮಾಗಿ ಸಿಗ್ತದ ಮೇಂಟೈನ್ ಮಾಡಿದ್ರು. ಎಷ್ಟು ಸರ್ ನಾನು ಕೇಳ್ತಾ ಇರೋದು ಒಂದ್ ಎಕರೆ ಅಲ್ಲ, ನಾಲ್ಕು ಎಕರೆ ಅಲ್ಲ, ಐದು ಎಕರೆ ಅಲ್ಲ, ಕೇಳ್ತಿರೋದು ಒಂದು ಸೈಟಿನಷ್ಟು ಜಾಗ.
ಹತ್ತು ಹತ್ತೆಂಟು ಹ್ಞೂ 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 ಇಷ್ಟೇ ಸಾಕು ಸರ್.
ಇಷ್ಟ ಹತ್ತು ಬೈ ಇಪ್ಪತ್ತು ಸ್ಪ್ರಿಂಕ್ಲರ್.
ಇದೊಂದಿಷ್ಟು ಮೂರು ಸ್ಪೀಕರ್. ಹ್ಞೂ ಹ್ಞೂ
ನಿಮ್ಮ ದನದ ಸಗಣಿಯಿಂದ, ನೀವು ದನ ಬಿಟ್ಟಿರೋ ಕಸದಿಂದ, ನಿಮ್ಮ ನೀವು ತಿನ್ನೋ ಕಾಳು ಕಡಿ ನೀವು ಮನುಷ್ಯರು ತಿನ್ರಿ, ಅದನ್ನು ಉಳಿದಿದ್ದು ಕಾಳು ಕಡಿ ತಿನ್ಲಾದ ದಂಟು ದವಸದಿಂದ ನೀವು ವಾಪಸ್ ಉಲ್ಟಾ ರೊಕ್ಕ ಮಾಡ್ಕೋಬಹುದು.
ಡಬಲ್ ಆದಾಯ ಪಡ್ಬೋದು.
ಡಬಲ್ ಆದಾಯ. ಪ್ಲಸ್ ನೀವು ಬೆಳೆಯೋ ಇದಕ್ಕೆ ಗೊಬ್ಬರನೂ ಕಡಿಮೆ.
ಹ್ಞೂ
ಆರ್ಗ್ಯಾನಿಕ್ ಫರ್ಟಿಲೈಸರ್ ಆದಂಗೆ ಆಗ್ಬಿಡ್ತದೆ ಎರೆಹುಳ ಗೊಬ್ಬರ.
ಮತ್ತೆ ಸಾವಯವ ಗೊಬ್ಬರ ಸಿಗುತ್ತೆ ಸರ್ ಬಂದಂತ ಬೆಳೆ ಸಿಕ್ಕಿರ್ತ.
ಆಮೇಲೆ ಇದನ್ನ ಈಗ ನಾವು ಭೂಮಿಗೆ ಹಾಕ್ತಿವಿ ಸರ್. ಮತ್ತೆ ಇದ್ರದ್ದು ಎರೆಜಲ ಏನ್ ಮಾಡಿದ್ರಿ?
ಹಾಂ ಸರ್.
ಎರೆಜಲನು ಬೇಕಲ್ಲ ನಮ್ಗೆ. ನೀವು ಈಗ ಭೂಮಿ ಮೇಲೆ ಮಾಡ್ಬಿಟ್ರೆ ನಮ್ಗಿಲ್ಲಿ ಎರೆಜಲ ಸಿಗದೇ ಇಲ್ಲ.
ಹ್ಮ್ ಹೌದು ಸರ್. ಹಾಂ ಹಾಂ
ಮತ್ ನಾವು ಸ್ಪ್ರೇ ಮಾಡೋದು ಹೇಗೆ?
ಹಾಂ ಹಾಂ
ಎರೆಜಲಕ್ಕ ನಾವು ಒಂದು ಸಪರೇಟ್ ಡ್ರಮ್ ಅಲ್ಲಿ ಒಂದ್ ಸಣ್ಣ ಯೂನಿಟ್ ನಮ್ಗೆ ಎಷ್ಟು ಬೇಕು ಅಷ್ಟು ಮಾಡ್ಕೋಬೇಕು ಸರ್.
ಹಾಂ ಸರ್. ಹಾಂ ಹಾಂ
ಅದನ್ನ ಅಚ್ಚುಕಟ್ಟಾಗಿ ನೀಟಾಗಿ ಇಲ್ಲಿ ಮಾಡಿಟ್ಟಿದೀವಿ, ತೋರಿಸ್ತೀನಿ ಬರ್ರಿ, ಅದನ್ನ ನೋಡ್ಬೋದು, ತೋರಿಸ್ತೀನಿ.
ಹಾಂ ಅದನ್ನು ನೋಡ್ಬೋದು ಸರ್. ನೋಡ್ರಿ ಸ್ನೇಹಿತರೆ, ಇವತ್ತು ಒಂದು ಒಂದು ಸಣ್ಣ ಸೈಟ್ ನಲ್ಲಿ ನಾವು ಏನ್ ಮಾಡ್ಬೋದು, ನಮ್ಮ ಕೃಷಿ ತ್ಯಾಜ್ಯಗಳನ್ನ ಈ ತರ ನೆಲದಲ್ಲಿ ಹಾಕಿ ನಾವು ಲೇಯರ್ ಬೈ ಲೇಯರ್ ಬೈ ಒಂದು ಕಟ್ಟೆ ಕಟ್ಟಿ, ಅಂದ್ರ ಒಂದು ತೊಟ್ಟೆ ಕಟ್ಟಿ ನಾವು ಮಾಡೋದ್ಕಿಂತ ಇದೇ ಟೈಪ್ ನಾವು ಮಾಡ್ಕೊಂಡ್ರೆ ಈ ಕೃಷಿ ತ್ಯಾಜ್ಯ ಏನಾಗುತ್ತಂದ್ರ ಆ ಒಂದು ಮೂರು ಸ್ಪಿಂಕರ್ ಈ ತರ ಅವ್ರು ಅಳವಡಿಸ್ಕೊಂಡ್ರ ಅಳವಡಿಸ್ಕೊಂಡು ಈ ತರ ಗೊಬ್ಬರ ಯಾವ ತರ ರೆಡಿ ಆಗೈತಿ ನೀವು ನೋಡ್ಬೋದು. ಒಳ್ಳೆ ಚಹಾ ಪುಡಿ ಆ ತರ ಐತಿ ಇದು ನೋಡ್ರಿ. ಆ, ನಾವು ಅದೇ ಯಾವ್ದಾರ ರಾಸಾಯನಿಕ ಗೊಬ್ಬರ ಹಾಕಿದ್ರ ಬೆಳೆ ಸುಟ್ಟೋಗುತ್ತೆ. ಅದೇ ಈ ನಮ್ಮ ಎರೆಹುಳ ಗೊಬ್ಬರ ಹಾಕಿದ್ರ ಮತ್ತೆ ಡಬಲ್ ಆದಾಯ ಪಡಿತೀವಿ. ಜೊತೆಗೆ ಅವ್ರು ಸರ್ ಹೇಳ್ತಾರ, ನೀವೇನಾದ್ರೂ ಈ ಎರೆಹುಳ ಗೊಬ್ಬರ ತಯಾರ ಮಾಡ್ತೀನಿ ಅಂತಂದ್ರ ಅವರು ನಿಮಗೆ ಎರೆಹುಳ ಆ, ಮತ್ತೆ ಕ- ರ- ದುಡ್ಡಿಗೆ ನೀವು ತೊಗೊಂಬರ್ಬೋದು. ಜೊತೆಗೆ ಅವ್ರು ನೀವೇನಾರು ರೆಡಿ ಮಾಡಿದ್ರ ಅವ್ರು ಎರೆಹುಳನ ನಾಲ್ಕುನೂರು ರೂಪಾಯಿ ಪರ್ ಕೆಜಿ ಹಂಗ ತೊಗೊಂತಾರ. ಜೊತೆಗೆ ನಾಲ್ಕು ರೂಪಾಯಿ ಕೆಜಿ ಹಂಗ ಎರೆಹುಳ ಗೊಬ್ಬರನ ತೊಗೊಂತಾರ. ನೀವು ಬೇಕಾದ್ರ ಅವ್ರಿಗೆ ಕೊಡ್ಬೋದು. ಅಂದ್ರೆ ಕ್ವಿಂಟಲ್ಗೆ ನಾಲ್ಕುನೂರು ರೂಪಾಯಿ ಸರ್ ಎರೆಹುಳ ಗೊಬ್ಬರ. ಆ ಥರ ಅವ್ರು ಖರೀದಿನೇ ಮಾಡ್ತಾರ. ಅಂದ್ರ ನಿಮ್ಗ ಅವ್ರು ಕೊಡೋಕ್ಕೂ ತಯಾರ, ಅವ್ರು ತಗೊಳಕ್ಕೂ ತಯಾರ. ಈ ಮಾಹಿತಿ ತಮ್ಗೆ ಇಷ್ಟ ಆದ್ರ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡ್ರಿ. ಆದ್ರೆ ನಾವು ಈಗ ನಾವು ಎರೆಹುಳ ಹೆಂಗ ತೋರಿಸಿದ್ವಿ, ಅಲ್ಲಿ ಎರೆಹುಳ ಜಲ ಯಾವ ತರ ಮಾಡ್ತಾರ ಅಂತಾನ ಅವ್ರ ಜೊತೆ.